ಜೀವನದಲ್ಲಿ ನೀವು ಹೊಂದಿರಬಹುದಾದ ಐದು ದೊಡ್ಡ ಅವಕಾಶಗಳು. Growing as a person. ವ್ಯಕ್ತಿಯಾಗಿ ಬೆಳೆಯುವುದು. ನಿಮ್ಮನ್ನು ಕಲಿಯಲು ಮತ್ತು ಸುಧಾರಿಸಲು ನಿಮಗೆ ಅವಕಾಶವಿದೆ. ಇದರರ್ಥ ಹೊಸ ವಿಷಯಗಳನ್ನು ಪ್ರಯತ್ನಿಸುವುದು, ಜ್ಞಾನವನ್ನು ಪಡೆಯುವುದು ಮತ್ತು ನಿಮ್ಮ ಉತ್ತಮ ಆವೃತ್ತಿಯಾಗುವುದು. Advancing in your job. ನಿಮ್ಮ ಕೆಲಸದಲ್ಲಿ ಮುನ್ನಡೆಯುವುದು. ಮತ್ತೊಂದು ಪ್ರಮುಖ ಅವಕಾಶವೆಂದರೆ ನಿಮ್ಮ ಕೆಲಸದಲ್ಲಿ ಉತ್ತಮವಾಗುವುದು ಮತ್ತು ಬಹುಶಃ ಉನ್ನತ ಸ್ಥಾನಗಳಿಗೆ ಹೋಗುವುದು. ಕಷ್ಟಪಟ್ಟು ಕೆಲಸ ಮಾಡುವ ಮೂಲಕ ಮತ್ತು ಹೊಸ ಕೌಶಲ್ಯಗಳನ್ನು ಕಲಿಯುವ ಮೂಲಕ ನೀವು ನಿಮ್ಮ ವೃತ್ತಿ ಜೀವನವನ್ನು ಸುಧಾರಿಸಬಹುದು ಮತ್ತು ಕೆಲಸದಲ್ಲಿ ಹೆಚ್ಚು ತೃಪ್ತರಾಗಬಹುದು. Building a strong relationship. ಬಲವಾದ ಸಂಬಂಧಗಳನ್ನು ನಿರ್ಮಿಸುವುದು. ಕುಟುಂಬ ಮತ್ತು ಸ್ನೇಹಿತರಂಥ ಜನರೊಂದಿಗೆ ಅರ್ಥಪೂರ್ಣ ಸಂಪರ್ಕಗಳನ್ನು ರೂಪಿಸುವುದು ಉತ್ತಮ ಅವಕಾಶ. ಈ ಸಂಬಂಧಗಳು ನಿಮ್ಮ ಜೀವನದಲ್ಲಿ ಸಂತೋಷ, ಬೆಂಬಲ ಮತ್ತು ಭಾವನೆಗಳನ್ನು ತರಬಹುದು. Managing your money well. ನಿಮ್ಮ ಹಣವನ್ನು ಉತ್ತಮವಾಗಿ ನಿರ್ವಹಿಸುವುದು. ನಿಮ್ಮ ಹಣದಿಂದ ಸ್ಮಾರ್ಟ್ ಆಯ್ಕೆಗಳನ್ನು ಮಾಡುವುದು ಒಂದು ದೊಡ್ಡ ಅವಕಾಶ. ಉಳಿತಾಯ, ಬುದ್ಧಿವಂತಿಕೆಯಿಂದ ಹೂಡಿಕೆ ಮತ್ತು ನಿಮ್ಮ ಹಣಕಾಸಿನೊಂದಿಗೆ ಜವಾಬ್ದಾರರಾಗಿರುವುದರ ಮೂಲಕ ನೀವು ಸ್ಥಿರ ಮತ್ತು ಸುರಕ್ಷಿತ ಭವಿಷ್ಯವನ್ನು ಹೊಂದಬಹುದು. ಹೆಲ್ಪಿಂಗ್ ಅದರ್ಸ್. ಇತರರಿಗೆ ಸಹಾಯ ಮಾಡುವುದು. ಇತರರಿಗೆ ಸಹಾಯ ಮಾಡುವುದು ಮತ್ತು ನಿಮ್ಮ ಸುತ್ತಲಿನ ಪ್ರಪಂಚದ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುವುದು ಉತ್ತಮ ಅವಕಾಶಗಳಲ್ಲಿ ಒಂದಾಗಿದೆ. ಅಥವಾ ಪ್ರಮುಖ ಕಾರಣಗಳನ್ನು ಬೆಂಬಲಿಸುವ ಮೂಲಕ ನೀವು ಪ್ರಪಂಚದ ಮೇಲೆ ಶಾಶ್ವತ ಗುರುತು ಬಿಡಬಹುದು. ಈ ಅವಕಾಶಗಳು ದಾರಿಯುದ್ದಕ್ಕೂ ಸವಾಲುಗಳನ್ನು ಹೊಂದಿರಬಹುದು, ಆದರೆ ಅವುಗಳ ಲಾಭವನ್ನು ಪಡೆಯುವ ಮೂಲಕ ಮತ್ತು ಪ್ರಯತ್ನವನ್ನು ಮಾಡುವ ಮೂಲಕ ನೀವು ಪೂರೈಸುವ ಮತ್ತು ಯಶಸ್ವಿ ಜೀವನವನ್ನು ರಚಿಸಬಹುದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.